ಬೇರೆ ಕಡೆ ಎಲ್ಲ ಬೋಟಿಂಗ್ ವ್ಯವಸ್ಥೆ ಇದೆ, ನಮ್ಮಲ್ಲೂ ಕೂಡ ಒಂದಿಷ್ಟು ಬೋಟಿಂಗ್ ವ್ಯವಸ್ಥೆಯನ್ನ ಮಾಡಿಕೊಟ್ರೆ ಗಿಡ ಗೆಂಟೆಗಳು ಏನಿದೆ ಅದನ್ನ ಒಂದಿಷ್ಟು ಕ್ಲೀನ್ ಮಾಡಿಸಿ ಒಂದಿಷ್ಟು ಸೌಂದರ್ಯವನ್ನ ಹೆಚ್ಚಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿತ್ತು. ಯಾಕೋ ಒಂದು ಆಡಳಿತ ವ್ಯವಸ್ಥೆ ಕೈ ಬಿಟ್ಟಂತೆ ಕಾಣ್ತಾ ಇದೆ. ಈ ಫೆನ್ಸ್ ಅನ್ನ ಕಟ್ ಮಾಡಿ ಒಳಗಡೆ ಹೋಗ್ತಕ್ಕಂಥ ದುಸ್ಸಾಹಸವನ್ನ ಕೂಡ ನಮ್ ಜನ ಮಾಡ್ತಾ ಇದ್ದಾರೆ. ಕಾಲೇಜು ಹುಡುಗ ಹುಡುಗಿಯರು ಬಂದು ಇಲ್ಲಿ ಅನೈತಿಕ ಸಂಬಂಧದಲ್ಲಿ ಚಟುವಟಿಕೆಯಲ್ಲಿ ತೊಡಗ್ತಾ ಇದ್ದಾರೆ ಅಂತಕ್ಕಂಥ ಟೂರಿನ ಪರಿಚಯ ಅಂತ ಹೇಳಿ ಒಂದಿಷ್ಟು ವಿಡಿಯೋಗಳನ್ನ ಶುರು ಮಾಡಿದ್ವಿ. ಸೊ ಇದು ಕೂಡ ಒಂದು ತಿಪಟೂರಿನ ಪರಿಚಯ ಅಂತಕ್ಕಂಥ ಒಂದು ಸೀರೀಸ್ ನಲ್ಲೇ ಬರ್ತಕ್ಕಂಥ ವಿಡಿಯೋ ಇದು. Navi Times ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಾಲೋ ಮಾಡಿಲ್ಲ ಅಂದ್ರೆ ಖಂಡಿತ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಸಾಕಷ್ಟು ವಿಚಾರಗಳು ಬರ್ತಾ ಇರ್ತವೆ. ನಾನಿವತ್ತು ಹೇಳೋದಿಕ್ಕೆ ಹೊರಟಿರೋದು ನಮ್ಮ ತಿಪಟೂರಿನ ಹೃದಯ ಭಾಗದ ಪಕ್ಕದಲ್ಲಿರ್ತಕ್ಕಂಥ ತಿಪಟೂರಿನ ಕೆರೆಯ ವಿಚಾರವಾಗಿ. ಸೊ ಸಾಕಷ್ಟು ಈಗ ಕೆರೆ ನೀವು ನೋಡ್ತಾ ಇದ್ದೀರಾ. ನಾವು ಒಂದಿಷ್ಟು ಅಭಿವೃದ್ಧಿ ಕಾಣ್ತದೆ, ಒಂದಿಷ್ಟು ಬೋಟಿಂಗ್ ಮಾಡ್ತಕ್ಕಂಥ ವ್ಯವಸ್ಥೆ ಸಿಗ್ತದೆ. ಬೆಳಗ್ಗಿನ ಜಾವ ಅಥವಾ ಸಂಜೆ ಒಂದಿಷ್ಟು ವಾಕ್ ಮಾಡೋದಿಕ್ಕೆ ಒಂದಿಷ್ಟು ಜಾಗ ಸಿಗ್ತದೆ, ಒಂದು ವಿಹಾರವನ್ನ ಮಾಡೋದಿಕ್ಕೆ, ಒಂದು ನೋಟವನ್ನ ನೋಡೋದಿಕ್ಕೆ ಅಂತ ಭಾವಿಸಿ ದಿನಗಳು ಕಳೀತಾ ಇದೆ. ಯಾವುದೇ ರೀತಿಯಾದಂತ ಉಪಯೋಗ ಆಗ್ತಾ ಇಲ್ಲ ತಿಪಟೂರಿನ ಕೆರೆ. ಹೇಮಾವತಿ ನಾಲೆಗೆ ಬಂದ ನಂತರ ಒಂದಿಷ್ಟು ದಿನಗಳ ನಂತರ ಹೇಮಾವತಿ ನಾಲೆಯಿಂದ ನಮ್ಮ ಈಚನೂರು ಕೆರೆಯಿಂದ ಏನು ಈ ಒಂದು ಕೆರೆಗೆ ಡಂಪ್ ಮಾಡ್ತಾರೆ ನೀರನ್ನ, ಆ ಒಂದು ನೀರು ಬರ್ತಾ ಇದೆ. ಕೆರೆ ಬಹುತೇಕ ಭರ್ತಿಯಾಗಿದೆ, ಕೋಡಿ ಬೀಳುವ ಹಂತದಲ್ಲಿದೆ. ಅಂದ್ರೆ ಯಾವ ವರ್ಷನೂ ಕೂಡ ಕೋಡಿ ಬಿದ್ದಿಲ್ಲ. ಒಂದಿಷ್ಟು ಕೆರೆಯನ್ನ ಅಭಿವೃದ್ಧಿ ಮಾಡ್ತಕ್ಕಂಥ ವಿಚಾರಕ್ಕೆ ಟೆಂಡರ್ ಅನ್ನ ಕರೆದು ಒಂದು ಶುಚಿತ್ವವನ್ನ ಕಾಪಾಡೋದಕ್ಕೆ ಗಿಡ ಗೆಂಟೆಗಳು ಏನಿದೆ ಅದನ್ನ ಒಂದಿಷ್ಟು ಕ್ಲೀನ್ ಮಾಡಿಸಿ ಒಂದಿಷ್ಟು ಸೌಂದರ್ಯವನ್ನ ಹೆಚ್ಚಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿತ್ತು. ಯಾಕೋ ಒಂದು ಆಡಳಿತ ವ್ಯವಸ್ಥೆ ಕೈ ಬಿಟ್ಟಂತೆ ಕಾಣ್ತಾ ಇದೆ. ಅದ್ರ ಜೊತೆಗೆ ಸುತ್ತ ಇರ್ತಕ್ಕಂಥ ಫೆನ್ಸ್ ಏನಿದೆ, ಚೈನ್ ಲಿಂಕ್ ಮೆಶ್ ಅನ್ನ ಹಾಕಿದ್ದಾರೆ, ಅದು ಕೂಡ ಸಾಕಷ್ಟು ಬೇಲಿಗಳನ್ನ ಬೆಳೆದು ಕೂತಿದೆ. ಪ್ರತ್ಯೇಕವಾಗಿ ನಮ್ಮ ಕೆರೆಯ ವಿಚಾರವಾಗಿ ನಾನು ಏನಕ್ಕೆ ಮಾತನಾಡ್ತಾ ಇದ್ದೀನಿ ಅಂದ್ರೆ, ಸೊ ಇದು ನಾನು ಅವಾಗ್ಲೇ ಹೇಳಿದೆ, ಹೃದಯ ಭಾಗದ ಪಕ್ಕದಲ್ಲಿ ಇರ್ತಕ್ಕಂಥ ಕೆರೆ ಅಂತ. ಸಾಲದಕ್ಕೆ KSRTC bus ಏನ್ ನಮ್ಮ ಸಾರಿಗೆ ವ್ಯವಸ್ಥೆ ಇದೆ, ಆ ಒಂದು ಸಾರಿಗೆ ವ್ಯವಸ್ಥೆಗೆ ಬಸ್ಗೆ ಬರ್ತಕ್ಕಂಥ ಹೋಗ್ತಕ್ಕಂಥ ಸಾಕಷ್ಟು ಜನ ಅಥವಾ ಹೊರಗಡೆ ಪಟ್ಟಣಗಳಿಂದ ಬರ್ತಕ್ಕಂಥ ಜನ ಬಸ್ಸಿನಲ್ಲಿ ಪ್ರಯಾಣಿಸ್ತಾರೆ. ಆ ಬಸ್ಸಿನಲ್ಲಿ ಪ್ರಯಾಣಿಸ್ಬೇಕಾದ್ರೆ, ಯಾಕಂದ್ರೆ ಕೆರೆ ಪಕ್ಕದಲ್ಲೇನೆ ಒಂದು ಬೈಪಾಸ್ ರೋಡ್ ತರ ಮಾಡಿದ್ದಾರೆ, ಬಸ್ಗೆ ಅನುಕೂಲ ಆಗ್ಲಿ ಅಂತಾನೆ. ಸೊ ಇಲ್ಲಿ ಓಡಾಡ್ತಕ್ಕಂಥ ಜನ ನಮ್ಮ ಒಂದು ಕೆರೆಯ ಅಭಿವೃದ್ಧಿಯನ್ನ ನೋಡಿ ಅವರ ಊರುಗಳಲ್ಲೂ ಕೂಡ ಈ ರೀತಿ ಮಾಡಬೇಕು ಅಂತ ಅನಿಸಿಕೆ ಅವರಿಗೆ ಅನಿಸ್ಲಿ ಅಂತ ಎಷ್ಟೋ ಜನ ಭಾವಿಸಿದ್ರು ಕೂಡ. ಆದ್ರೆ ಅದು ಯಾಕೋ ಆ ವಿಚಾರದಲ್ಲೂ ಕೂಡ ಸೋಲನ್ನ ಕಂಡಿದೀವಿ ನಾವು ಅಂತ ಅನಿಸ್ತಾ ಇದೆ. ಬೋಟಿಂಗ್ ವ್ಯವಸ್ಥೆಯನ್ನ ಮಾಡಿದ ತಕ್ಷಣ ಅಭಿವೃದ್ಧಿ ಆಗ್ತದ? ಖಂಡಿತ ಆ ತರ ಅಂತ ಏನಲ್ಲ, ಸಾಕಷ್ಟು ಜನಕ್ಕೆ ಉದ್ಯೋಗಗಳು ಸಿಗ್ತದೆ. ಹೊರಗಡೆ ಹೋದಂತ ಸಂದರ್ಭದಲ್ಲಿ ಬೋಟಿಂಗ್ ವ್ಯವಸ್ಥೆಯನ್ನ ಮಾಡ್ತಕ್ಕಂತ ಮಕ್ಕಳುಗಳು ಏನು ಆಸೆ ಪಡ್ತಾರೆ, ಹಿರಿಯರಾಗಿರ್ಬೋದು, ಮನಸ್ಸಿಗೆ ಉಲ್ಲಾಸವನ್ನ, ಚಿಂತೆ, ಪ್ರತಿನಿತ್ಯ ಚಿಂತೆಯಲ್ಲೇ ಜೀವನವನ್ನ ಸಾಗಿಸ್ತಾ ಇರ್ತಕ್ಕಂಥ ಮನುಷ್ಯ ಒಂದಿಷ್ಟು ಖುಷಿಯ ವಿಚಾರಗಳು ಕೂಡ ಬೇಕು, ಎಂಟರ್ಟೈನ್ಮೆಂಟ್ ಬೇಕೇ ಬೇಕು. ಸೊ ಹಾಗಾಗಿ ಕೆರೆಯ ಮಧ್ಯಂತರ ಭಾಗದಲ್ಲಿ ಒಂದಿಷ್ಟು ಅಲ್ಲಿ ಬೋಟಿಂಗ್ ಹೋಗಿ ನಿಲ್ಸಿ ಒಂದಿಷ್ಟು ಕಾಲವನ್ನ ಕಳಿತಕ್ಕಂತ ಇದಕ್ಕೂ ಕೂಡ ಜಾಗ ಇದೆ, ವ್ಯವಸ್ಥೆ ಇದೆ. ಕೆರೆ ಸುಂದರವಾಗಿ ಇದೆ, ಅದನ್ನ ಸುಂದರವಾಗಿ ಇಟ್ಕೊಳ್ತಕ್ಕಂಥ ವ್ಯವಸ್ಥೆನ ನಾವು ಮಾಡ್ತಾ ಇಲ್ಲ. ಕೋಡಿ ಸರ್ಕಲ್ ಬಳಿ ಬಂದ್ರೆ ಅಲ್ಲೊಂದಿಷ್ಟು ಹೋಗೋದಿಕ್ಕೆ ವ್ಯವಸ್ಥೆ ಇದೆ. ಅದು ಬಿಟ್ರೆ ಉದ್ಯಾನವನ ಅಥವಾ ಕೆರೆಗೆ ಎಂಟ್ರೆನ್ಸ್ ಅಂತ ಏನ್ ನಾವು ಬಸ್ ಡಿಪೋದ ಮುಂಭಾಗದಲ್ಲಿ ಇದೆ, ಅದನ್ನ ಗೇಟ್ ಅನ್ನು ಮುಚ್ಚಿದ್ದಾರೆ. ಅಲ್ಲಿ ಮುಚ್ಚಿರುವ ಕಾರಣ ಅಲ್ಲಲ್ಲಿ ಫೆನ್ಸ್ ಅನ್ನ ಕಟ್ ಮಾಡಿ ಒಳಗಡೆ ಹೋಗ್ತಕ್ಕಂತ ದುಸ್ಸಾಹಸವನ್ನ ಕೂಡ ನಮ್ ಜನ ಮಾಡ್ತಾ ಇದ್ದಾರೆ. ಜನಗಳ ತಪ್ಪೋ ಅಥವಾ ಆಡಳಿತ ವ್ಯವಸ್ಥೆಯ ತಪ್ಪೋ ನನಗೆ ಗೊತ್ತಿಲ್ಲ. ಕೆಲವೊಬ್ರು ಹಾವುಗಳ ಒಂದು ತಾಣ ಅಂತ ಹೇಳಿ ಅಥವಾ ಹುಳ ಹುಪ್ಪಟೆಗಳ ತಾಣ ಅಂತ ಹೇಳಿ ಪತ್ರಿಕೆಗಳೆಲ್ಲ ಬಂತು. ಸಾಕಷ್ಟು ಹುಳ ಹುಪ್ಪಟೆಗಳಿಗೆ ಅವಕಾಶ ಕೂಡ ನಾವು ಮಾಡ್ಕೊಡ್ತಾ ಇದೀವಿ. ಅದ್ರ ಜೊತೆಗೆ ನಮ್ದೊಂದು ಕೆರೆ ಡೆವಲಪ್ ಆಗ್ಲಿ ಅಂತಕ್ಕಂಥದ್ದು ಈ ಒಂದು ವಿಡಿಯೋದ ಒಂದು ಮುಖ್ಯ ಉದ್ದೇಶ. ಆತ್ಮೀಯರೇ, ತಿಪಟೂರು ಕೆರೆಯನ್ನ ಸಾಕಷ್ಟು ಜನ ಜಾಸ್ತಿ ನೋಡ್ತಕ್ಕಂಥದ್ದು ಯಾವಾಗ ಅಂದ್ರೆ ಗಣಪತಿ ವಿಸರ್ಜನಾ ಸಮಯದಲ್ಲಿ. ಸೊ ಆ ಒಂದು ಸಂದರ್ಭದಲ್ಲಿ ಕಲ್ಯಾಣಿಯನ್ನ ಕ್ಲೀನ್ ಮಾಡ್ತೀವಿ. ಸೊ ಗಣಪತಿಯ ವಿಸರ್ಜನೆಯನ್ನ ವಿಜೃಂಭಣೆಯಿಂದ ವಿಸರ್ಜನೆ ಮಾಡಿ ನಂತರ ನಾವು ಒಂದು ವಾಡಿಕೆಯಂತೆ ಪಟಾಕಿಯನ್ನ ಸಿಡಿಸಿ ಸಂಭ್ರಮವನ್ನ ಆಚರಣೆ ಮಾಡ್ತೀವಿ. ಆದರೆ ನಾನಿಲ್ಲಿ ರಿಕ್ವೆಸ್ಟ್ ಮಾಡೋದೇನು ಅಂತಂದ್ರೆ, ತಿಪಟೂರು ಕೆರೆಯನ್ನ ಮತ್ತೊಂದಿಷ್ಟು ಅಭಿವೃದ್ಧಿಯ ಕಡೆ ನಾವೊಂದಿಷ್ಟು ಚಿಂತನೆ ಮಾಡಬೇಕಾಗಿದೆ. ಸಾಕಷ್ಟು ಪ್ಲಾಸ್ಟಿಕ್ಗಳು ಬಿದ್ದು ಚೆಲ್ಲಾಡ್ತಾ ಇದೆ. ಅದ್ರ ಜೊತೆಗೆ ಕಾಲೇಜು ಹುಡುಗ ಹುಡುಗಿಯರು ಬಂದು ಇಲ್ಲಿ ಅನೈತಿಕ ಸಂಬಂಧದಲ್ಲಿ ಚಟುವಟಿಕೆಯಲ್ಲಿ ತೊಡಗ್ತಾ ಇದ್ದಾರೆ ಅಂತಕ್ಕಂಥ ಆಪಾದನೆಗಳು ಕೂಡ ಹೆಚ್ಚಾಗಿದೆ. ಕೆರೆಯ ಒಂದು ಅಭಿವೃದ್ಧಿಯ ಕಡೆಗೆ ಚಿಂತನೆ ಆಗಲಿ. ಅದ್ರ ಜೊತೆಗೆ ನಮ್ಮ ಕರ್ತವ್ಯ ಏನು ಅಂತಂದ್ರೆ ಒಂದಿಷ್ಟು ಪರಿಸರವನ್ನ ಸ್ವಚ್ಛವಾಗಿಡೋದಿಕ್ಕೆ, ಪ್ಲಾಸ್ಟಿಕ್ ಗಳನ್ನ ನಿಯಂತ್ರಣ ಮಾಡೋದಕ್ಕೆ ನಾವು ಒಂದಿಷ್ಟು ಶ್ರಮಿಸೋಣ. ನಮ್ಮ Hindu ಸಂಸ್ಕೃತಿಯಲ್ಲಿ ಪಂಚಭೂತಗಳಿಗೆ ನಾವು ಪ್ರಾಮುಖ್ಯತೆಯನ್ನ ಕೊಡ್ತೀವಿ. ಏನು ನಾವು ಭೂಮಿ, ಆಕಾಶ, ವಾಯು, ಅಗ್ನಿ, ಜಲ ನಾವೇನ್ ಮಾತಾಡ್ತೀವಿ. ಸೊ ಒಂದು ನೀರಿಗೆ ಸಾಕಷ್ಟು ಪ್ರಾಮುಖ್ಯತೆ ಇತ್ತು, ಮೊದಲಿನಿಂದಲೂ ಕೂಡ ಇದೆ. ಕೆರೆ ಕಟ್ಟೆಗಳು ಜೀವಿಗಳಿಗೆ ನೀರನ್ನ ಉಣಿಸುವುದರ ಜೊತೆಗೆ ಅಂತರ್ಜಲವನ್ನು ಕೂಡ ಅಭಿವೃದ್ಧಿ ಮಾಡ್ತಾ ಇತ್ತು. ಅದರ ಜೊತೆಗೆ ಮನುಷ್ಯನಿಗೂ ಕೂಡ ಕುಡಿಯುವ ನೀರಿನ ವಿಚಾರವೂ ಕೂಡ ಇತ್ತು. ಇತ್ತೀಚಿನ ದಿನಗಳಲ್ಲಿ ಎಲ್ಲ ನಾಶ ಆಗ್ತಕ್ಕಂಥ ಸಂದರ್ಭವನ್ನ ನಾವು ಕಾಣ್ತಾ ಇದೀವಿ. ಒಂದಿಷ್ಟು ಏನು ಫೆನ್ಸ್ ಹಾಳಾಗಿರ್ತಕ್ಕಂಥದ್ದು ಇರ್ಬೋದು, ಮುಖ್ಯ ದ್ವಾರವನ್ನ ಓಪನ್ ಮಾಡತಕ್ಕಂಥದ್ದು ಇರ್ಬೋದು, ತೆರೆಯ ಒಂದು ವಿಚಾರ ಇರ್ಬೋದು. ಬೇರೆ ಕಡೆ ಎಲ್ಲ ಬೋಟಿಂಗ್ ವ್ಯವಸ್ಥೆ ಇದೆ, ನಮ್ಮಲ್ಲೂ ಕೂಡ ಒಂದಿಷ್ಟು ಬೋಟಿಂಗ್ ವ್ಯವಸ್ಥೆಯನ್ನ ಮಾಡಿಕೊಟ್ರೆ ಸಾಕಷ್ಟು ಜನಗಳಿಗೆ ಅನುಕೂಲ ಆಗ್ತದೆ. ಒಂದು ಪರಿಸರವನ್ನ ಸಾಕಷ್ಟು ಚಿಂತೆಯಿಂದಲೇ ನಾವು ಸ್ಟ್ರೆಸ್ ಇಂದ ಪ್ರತಿನಿತ್ಯ ಕೆಲಸಗಳಿಂದ ನಾವು ಬಳಲ್ತಾ ಇದ್ದಾರೆ ಸಾಕಷ್ಟು ಜನಗಳು. ಒಂದಿಷ್ಟು ಬಂದು ಇಲ್ಲಿ ಸಂತೋಷವನ್ನ ಪಡೆದುಕೊಳ್ಳಿ ಅಂತ ಹೇಳಿ ನನ್ನ ಭಾವನೆ ಅಷ್ಟೇ. Navi Times YouTube ಚಾನಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ನಮಸ್ಕಾರ.